ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಂಪಾದಕ ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ಸಿದ್ದರಾಮಯ್ಯನವರನ್ನ ಕೆಡ್ಡ ಕೆಡವಕ್ಕೆ ಹೋಗಿ ಸ್ವತಃ ಕುಮಾರಸ್ವಾಮಿಯವರೇ ಮುಡಾ ಕಮರಿಗೆ ಬಿದ್ರ? ಇಂಥದ್ದೊಂದು ಪ್ರಶ್ನೆ ಕಾಡೋಕೆ ಕಾರಣ ಇದೆ. ಮೂಡಾದ ಬಡಾವಣೆ ನಿರ್ಮಾಣಕ್ಕೆ ಅಂತ ತಾವು ಕಳೆದುಕೊಂಡ ತಮ್ಮ 3 ಎಕರೆ 16 ಗುಂಟೆ ಜಮೀನಿಗೆ ಬದಲಾಗಿ ಮೂಡಾದಿಂದ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ನ್ಯಾಯಯುತವಾಗಿ ಪಡೆದುಕೊಂಡಿದ್ದಂತಹ ಸೈಟುಗಳ ನೆಪ ಇಟ್ಕೊಂಡು ವಿರೋಧ ಪಕ್ಷಗಳು, ಮುಖ್ಯವಾಗಿ ಬಿಜೆಪಿ, ಸಿದ್ದರಾಮಯ್ಯನವರನ್ನ ಅಕ್ರಮದ ಭಾಗಿದಾರನನ್ನಾಗಿಸೋಕೆ ಯತ್ನಿಸ್ತಾ ಇದೆ. ಅದೀಗ ರಾಜ್ಯ ರಾಜಕಾರಣದ ಕೇಂದ್ರ ಚರ್ಚೆಯಾಗಿಯೂ ಬದಲಾಗಿದೆ. ಬಿಜೆಪಿ ಮಾಡ್ತಾ ಇರುವಂತಹ ಆರೋಪಗಳು ನಿರಾಧಾರ ಮತ್ತೆ ತಮಗೆ ಸೈಟು ನೀಡಿರುವ ಹಿಂದೆ ಯಾವುದೇ ಅಕ್ರಮ ನಡೆದಿಲ್ಲ ಅನ್ನೋದನ್ನ ಸ್ವತಃ ಸಿದ್ದರಾಮಯ್ಯನವರು ದಾಖಲೆ ಸಮೇತ ಪತ್ರಿಕಾಗೋಷ್ಠಿ ನಡೆಸಿ ಜನರ ಮುಂದಿಟ್ಟಿದ್ದಾರೆ. ಆದರೂ ಬಿಜೆಪಿ ಇದರ ಸುತ್ತ ರಾಜಕಾರಣವನ್ನ ಮುಂದುವರಿಸ್ತಾನೆ ಇದೆ. ಆದರೆ ನಾವೀಗ ಚರ್ಚೆ ಮಾಡೋಕೆ ಹೊರಟಿರೋದು ಅದನ್ನಲ್ಲ. ಮಿತ್ರ ಪಕ್ಷವಾಗಿ ಅನಿವಾರ್ಯ ಕಾರಣಕ್ಕೋ ಅಥವಾ ಸಿದ್ದರಾಮಯ್ಯನವರ ಮೇಲಿನ ವೈಯಕ್ತಿಕ ಜಿದ್ದಿಗೋ ಈ ವಿಚಾರದಲ್ಲಿ ತಮ್ಮದೂ ಒಂದು ಮಾತಿರಲಿ ಅಂತ ಕುಮಾರಸ್ವಾಮಿಯವರು ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಸಿದ್ದರಾಮಯ್ಯನವರು ಮುಡಾ ಸೈಟ್ ಹಂಚಿಕೆಯಲ್ಲಿ ದೊಡ್ಡ ಹಗರಣ ಮಾಡಿದ್ದಾರೆ, ಜಮೀನು ಖರೀದಿಯಲ್ಲಿ ಅಕ್ರಮ ನಡೆದಿದೆ ಅಂತೆಲ್ಲ ಅಬ್ಬರಿಸಿದ್ರು. ಇದಕ್ಕೆ ಪ್ರತಿಯಾಗಿ ಇತ್ತೀಚೆಗೆ ಪತ್ರಿಕಾಗೋಷ್ಠಿ ನಡೆಸಿದ್ದ ಸಿದ್ದರಾಮಯ್ಯನವರು 1935ರಿಂದಲೂ ವಿವಾದಿತ ಜಮೀನಿನ ಕಾನೂನುಬದ್ಧ ದಾಖಲೆಗಳನ್ನು ಬಹಿರಂಗಪಡಿಸಿ ಜಮೀನಿನ ಖರೀದಿಯಲ್ಲಾಗಲಿ ಅಥವಾ ಅದರ ಆಧಾರದಲ್ಲಿ ಪಡೆದಿರುವಂತಹ ಸೈಟುಗಳ ಹಂಚಿಕೆಗಳಲ್ಲಾಗಲಿ ಅಕ್ರಮ ನಡೆದಿಲ್ಲ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಅಲ್ಲಿಗೆ ಕುಮಾರಸ್ವಾಮಿಯವರ ಅಷ್ಟೂ ಆರೋಪಗಳಲ್ಲಿ ಹುರುಳಿಲ್ಲ ಅನ್ನೋದು ಖಾತ್ರಿಯಾಗಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಯಾವ ಮುಡಾ ಸೈಟ್ ವಿಚಾರದಲ್ಲಿ ಸಿದ್ದರಾಮಯ್ಯ ಅಕ್ರಮ ಎಸಗಿದ್ದಾರೆ ಅಂತ ಕುಮಾರಸ್ವಾಮಿಯವರು ಆರೋಪ ಮಾಡಿದ್ರು, ಈಗ ಅದೇ ಮುಡಾ ಸೈಟ್ ಬಾನ್ಗಡಿಯಲ್ಲಿ ಸ್ವತಃ ಕುಮಾರಸ್ವಾಮಿಯವರ ಹೆಸರು ಕೇಳಿಬಂದಿದೆ. ಅದು ಈಗಿನದಲ್ಲ, 1985ರ ಆಸುಪಾಸಿನದು. ಅಂದ್ರೆ ಸುಮಾರು 40 ವರ್ಷಗಳ ಹಿಂದೆನೆ ಮಿನಿಸ್ಟರ್ ಆಗಿದ್ದ ತಮ್ಮ ತಂದೆಯ ಪ್ರಭಾವಳಿಯನ್ನ ಬಳಸಿ ತಾನು ಮೈಸೂರಿನ ನಿವಾಸಿ ಅಂತ ಹೇಳಿ ಕೇವಲ 37,334 ರೂಪಾಯಿಗೆ ಮೂಡಾದಿಂದ ಹೆಚ್ಚು ಕಮ್ಮಿ ಅರ್ಧ ಎಕರೆಯಷ್ಟು ಇಂಡಸ್ಟ್ರಿಯಲ್ ಸೈಟ್ ಅನ್ನ ಪಡೆದುಕೊಂಡಿದ್ರು. ಕುಮಾರಸ್ವಾಮಿಯವರ ಮನವಿಯಂತೆ ಜಮೀನನ್ನ ಮಂಜೂರು ಮಾಡಿದ್ದಂತಹ ಮುಡಾ 6 ತಿಂಗಳೊಳಗೆ ಕಟ್ಟಡ ನಿರ್ಮಾಣ ಕಾರ್ಯವನ್ನ ಪ್ರಾರಂಭಿಸಬೇಕು, 2 ವರ್ಷದೊಳಗೆ ಕೈಗಾರಿಕೆ ಕಾರ್ಯಾರಂಭವನ್ನ ಮಾಡಬೇಕು ಅಂತ ಷರತ್ತು ವಿಧಿಸಿತ್ತು. ಈ ನಿಬಂಧನೆಗಳಿಗೆ ಒಪ್ಪಿ ಸೈಟ್ ಪಡೆದಿದ್ದಂತಹ HDK 40 ವರ್ಷ ಕಳೆದರೂ ಈವರೆಗೆ ಆ ಸೈಟ್ನಲ್ಲಿ ಯಾವ ಇಂಡಸ್ಟ್ರಿಯನ್ನ ಕೂಡ ಶುರು ಮಾಡಿಲ್ಲ. ಬದಲಿಗೆ ತಮ್ಮ ಪ್ರಭಾವಳಿಯನ್ನ ಬಳಸಿ ನಿರಂತರವಾಗಿ ಮೂಡಾದ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾನೆ ಬಂದಿದ್ದಾರೆ. ಹೇಳಿದಂತೆ ಕೈಗಾರಿಕೆಯನ್ನ ಸ್ಥಾಪನೆ ಮಾಡದೇ ಇದ್ರೂ ಸೈಟಿನ ಸ್ವಾಧೀನ ಪತ್ರ ಕೊಡುವಂತೆ 1984ರ ಡಿಸೆಂಬರ್ನಲ್ಲಿ, 2000 ಇಸ್ವಿಯ ಡಿಸೆಂಬರ್ನಲ್ಲಿ ಎರಡೆರಡು ಬಾರಿ ಆಗಿನ ಮುಡಾ ಆಯುಕ್ತರಿಗೆ ಪತ್ರವನ್ನ ಬರೀತಾರೆ. ಯಾವಾಗ ಮೂಡಾದಿಂದ ಸ್ವಾಧೀನ ಪತ್ರ ಸಿಗೋದಿಲ್ವೋ ಆಗ ವರಸೆ ಬದಲಿಸುವಂತಹ ಕುಮಾರಸ್ವಾಮಿ ನನಗೆ ನೀಡಿದ್ದ ಸೈಟಿನ ಅರ್ಧ ಭಾಗ ಒತ್ತುವರಿಯಾಗಿದೆ, ನನಗೆ ಆ ಸೈಟ್ ಬೇಡ, ಬದಲಿ ಸೈಟ್ ಕೊಡಿ ಅಂತ ಮೂಡಾದ ಮುಂದೆ ಬೇಡಿಕೆ ಇಡ್ತಾರೆ. ಈ ವಿಚಾರವಾಗಿ 2017 ಮತ್ತು 2019ರಲ್ಲಿ ಎರಡೆರಡು ಬಾರಿ ಮುಡಾ ಆಯುಕ್ತರಿಗೆ ಮನವಿ ಪತ್ರವನ್ನು ಕೂಡ ಬರೀತಾರೆ. ಈಗಲೂ ಈ ಇಂಡಸ್ಟ್ರಿಯಲ್ ಸೈಟ್ನ ಗೊಂದಲ ಮುಂದುವರೆದೇ ಇದೆ. ಆದರೆ ಮೈಸೂರು ನಿವಾಸಿಯೂ ಅಲ್ಲದ ಹಾಗಂತ ಹೇಳಿಕೊಂಡು ಕೇವಲ 37,000 ರೂಪಾಯಿಗೆ ಅರ್ಧ ಎಕರೆಯಷ್ಟು ಇಂಡಸ್ಟ್ರಿಯಲ್ ಸೈಟನ್ನು ಹೊಡೆದುಕೊಂಡ ಕುಮಾರಸ್ವಾಮಿಯವರು ಮಾತ್ರ ಸೈಟ್ನ ಹಕ್ಕುಪತ್ರವನ್ನು ತಮ್ಮ ಕೈವಶ ಮಾಡಿಕೊಳ್ಳೋ ಯತ್ನದಲ್ಲಿದ್ದಾರೆ ಹೊರತು 40 ವರ್ಷಗಳ ಹಿಂದೆ ತಾವು ಕೊಟ್ಟ ಮಾತಿನಂತೆ ತಾವು ಪಡೆದ ಸೈಟ್ನಲ್ಲಿ ಕೈಗಾರಿಕೆಯನ್ನು ಸ್ಥಾಪಿಸಿ ಜನರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸುವ ಯಾವ ಸದುದ್ದೇಶವೂ ಅವರಿಗಿದ್ದಂತೆ ಕಾಣಿಸ್ತಿಲ್ಲ. ಅದೇ ಸೈಟನ್ನು ಯಾವುದಾದ್ರೂ ಉತ್ಸಾಹಿ ಕೈಗಾರಿಕೋದ್ಯಮಿ ಪಡೆದುಕೊಂಡಿದ್ರೆ ಈ ಹೊತ್ತಿಗೆ ಆ ಜಾಗದಲ್ಲಿ ಕೈಗಾರಿಕೆ ಶುರುವಾಗಿ ತಕ್ಕ ಮಟ್ಟಿನ ಉದ್ಯೋಗಗಳಾದರೂ ಸೃಷ್ಟಿಯಾಗ್ತಿದ್ವು. ಆದರೆ ಕೇವಲ ಸೈಟ್ ಮೇಲೆ ಕಣ್ಣಿಟ್ಟ ಕುಮಾರಸ್ವಾಮಿಯವರು ಮಾತ್ರ ಕೈಗಾರಿಕೆ ಸ್ಥಾಪಿಸದೆ ನಿಯಮಗಳನ್ನು ಉಲ್ಲಂಘಿಸಿ ಅಕ್ರಮ ಎಸಗಿರೋದು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗುತ್ತೆ. ಇದು ಇಂಡಸ್ಟ್ರಿಯಲ್ ಸೈಟ್ ಒಂದರ ಕಥೆಯಾಯಿತು. ಆದರೆ ದೇವೇಗೌಡರು 1984ರಲ್ಲಿ ಲೋಕೋಪಯೋಗಿ ಸಚಿವರಾಗಿದ್ದಾಗ ಇದೇ ಮೂಡಾದಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳುವಂತಹ 36 ಸೈಟ್ಗಳನ್ನು ಕಬಳಿಸಿದ್ರು ಅನ್ನೋ ಅಂಶವನ್ನ ಎಂದೋ ಅವರ ಜೊತೆಗೆ ಮೈತ್ರಿ ಮಾಡಿಕೊಂಡು ಸಬ್ ಚಂಗಾಸಿ ಅಂತಿರೋ ಬಿಜೆಪಿಗರು 2011ರಲ್ಲೇ ಜಗಜ್ಜಾಹೀರು ಮಾಡಿದ್ರು. ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಭೂ ಕಬಳಿಕೆಯ ಪಕ್ಷಿನೋಟ ಎಂಬ ಭಿತ್ತಿಪತ್ರವನ್ನು ಪ್ರಕಟಿಸಿದ್ದ ಬಿಜೆಪಿಯ ಮೈಸೂರು ಜಿಲ್ಲಾ ಘಟಕದ ನಾಯಕರು ಊರು ತುಂಬಾ ಗೌಡರ ಕುಟುಂಬದ ಭ್ರಷ್ಟಾಚಾರದ ಬಗ್ಗೆ ಡಂಗೂರ ಸಾರಿದ್ರು. ದೇವೇಗೌಡರು ತಮ್ಮ ಸೋದರ ಮತ್ತು ಮಕ್ಕಳು, ಸೊಸೆಯಂದಿರು ಸೇರಿದಂತೆ ಮನೆಯವರಿಗೆ 20 ಸೈಟ್ಗಳು ಹಾಗೂ ಹತ್ತಿರದ ಸಂಬಂಧಿಗಳಿಗೆ 16 ಸೈಟ್ಗಳನ್ನು ಅಕ್ರಮವಾಗಿ ಹಂಚಿದ್ದಾರೆ. ಕುಮಾರಸ್ವಾಮಿಯವರು 2007ರಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಜಿ ಪ್ರವರ್ಗದಡಿಯಲ್ಲಿ ತಮ್ಮ ಆಪ್ತರು ಮತ್ತು ಹಿತೈಷಿಗಳಿಗೆ ಮೈಸೂರಿನಲ್ಲಿ 46 ಸೈಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ. ಮೈಸೂರಿನ ಲಲಿತ್ ಮಹಲ್ ಪ್ಯಾಲೇಸ್ ಪಕ್ಕ ಹಾಗೂ ರಿಂಗ್ ರೋಡ್ ಬಳಿ ಇರುವಂತಹ ನೂರಾರು ಕೋಟಿ ಬೆಲೆ ಬಾಳುವಂತಹ 153 ಎಕರೆ ಭೂಮಿಯನ್ನ ಉದ್ಯಮಿಗಳಿಗಾಗಿ ಡಿನೋಟಿಫೈ ಮಾಡಿದ್ದಾರೆ ಅಂತ ಬಿಜೆಪಿಗರು ಆರೋಪಿಸಿದ್ರು. ಗೌಡ್ರ ಕುಟುಂಬದ ಅಕ್ರಮಗಳು, ಭ್ರಷ್ಟಾಚಾರ ಹಗರಣಗಳು ಇಷ್ಟಕ್ಕೆ ಮುಗಿಯಲ್ಲ. 2011ರಲ್ಲಿ ಆಗಿನ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರಾಗಿದ್ದಂತಹ KS Eshwarappa ಹಾಗೂ ಇಂದು ಕೇಂದ್ರ ಹಣಕಾಸು ಮಂತ್ರಿಯಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಸುದ್ದಿಗೋಷ್ಠಿ ನಡೆಸಿ ದೇವೇಗೌಡರ ಕುಟುಂಬದ 1,500 ಕೋಟಿ ಮೌಲ್ಯದ ಅಕ್ರಮ ಆಸ್ತಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ರು. ಗೌಡ್ರ ಕುಟುಂಬದ ಸಾವಿರಾರು ಕೋಟಿ ಹಗರಣಗಳ ದಾಖಲೆಗಳನ್ನು ಒಳಗೊಂಡಿದ್ದ 55 ಪುಟಗಳ ಪುಸ್ತಕಕ್ಕೆ ಬಿಜೆಪಿಗರು ಚಾರ್ಜ್ ಶೀಟ್ ಅಂತ ಹೆಸರಿಟ್ಟಿದ್ರು. ಅಷ್ಟೇ ಅಲ್ಲ, HD Kumaraswamy ಮತ್ತು ಕುಟುಂಬದವರ ಅಗಾಧ ಅಕ್ರಮ ಸಂಪತ್ತಿನ ಅನಾವರಣ ಎಂಬ ಸಾಲುಗಳನ್ನು ಕೂಡ ಪುಸ್ತಕದ ಮುಖಪುಟದಲ್ಲಿ ಉಲ್ಲೇಖಿಸಲಾಗಿತ್ತು. ದೇವೇಗೌಡರು, ಕುಮಾರಸ್ವಾಮಿ ಹಾಗೂ ರೇವಣ್ಣ ಸೇರಿದಂತೆ ಗೌಡ್ರ ಕುಟುಂಬದವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಬೆಂಗಳೂರು, ಮೈಸೂರು, ಹಾಸನ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಹೇಗೆ ಅಕ್ರಮವಾಗಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳನ್ನು, ಸಾವಿರಾರು ಎಕರೆ ಕೃಷಿ ಭೂಮಿಯನ್ನ, ಸೈಟ್ಗಳನ್ನು ಹೊಂದಿದ್ದಾರೆ ಎಂಬ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು. ಇನ್ನು ವಿವರವಾಗಿ ಹೇಳೋದಾದ್ರೆ, ಹೊಳೆ ನರಸೀಪುರದಲ್ಲಿ 105 ಎಕರೆ ಕೃಷಿ ಭೂಮಿ, ಬಿಡದಿಯಲ್ಲಿ 105 ಎಕರೆ ಭೂಮಿ, 2005-7ರ ನಡುವೆ ಬೆಂಗಳೂರಿನ ಸುತ್ತಮುತ್ತ 103 ಎಕರೆ ಭೂಮಿ, ಮೈಸೂರಿನಲ್ಲಿ 92,000 ಸ್ಕ್ವೇರ್ ಫೀಟಿನ ರೆಸಿಡೆನ್ಷಿಯಲ್ ಮತ್ತು ಕಮರ್ಷಿಯಲ್ ಸೈಟ್ಗಳು, ಬೆಂಗಳೂರಿನಲ್ಲಿ 8,19,800 ಸ್ಕ್ವೇರ್ ಫೀಟಿನ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, 24 ಖಾಸಗಿ ಕಂಪನಿಗಳು, ಹೀಗೆ ಅಕ್ರಮವಾಗಿ 1,500 ಕೋಟಿ ರೂಪಾಯಿ ಅಕ್ರಮ ಆಸ್ತಿಯನ್ನ ಗೌಡ್ರ ಕುಟುಂಬದವರು ಗಳಿಸಿದ್ದಾರೆ ಅಂತ ಆರೋಪಿಸಿದ್ರು. ನಾವು ರೈತರು, ರೈತರ ಮಕ್ಕಳು ಅಂತ ಹೇಳ್ಕೊಳ್ಳುವಂತಹ ಇವರು ಇಷ್ಟೆಲ್ಲ ಆಸ್ತಿಯನ್ನ ಗಳಿಸಿದ್ ಹೇಗೆ ಅಂತಲೂ ಪ್ರಶ್ನೆ ಹಾಕಿದ್ರು.
ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರನ್ನ ತಳಕು ಹಾಕೋಕೆ ಕಸರತ್ತು ನಡೆಸುತ್ತಿದ್ದಂತಹ ಕುಮಾರಸ್ವಾಮಿಯವರು ಈಗ ತಾವೇ ಜನರೆದುರು ಬೆತ್ತಲಾಗಿದ್ದಾರೆ. ಇದೇ ಸರಿಯಾದ ಸಮಯ ಅಂದ್ಕೊಂಡ ವಿಜಯೇಂದ್ರ ತರಹದ ಬಿಜೆಪಿ ನಾಯಕರು ಕುಮಾರಸ್ವಾಮಿಯವರ ಸೈಟ್ ಹಂಚಿಕೆ ವಿಚಾರದಲ್ಲೂ ತನಿಖೆ ನಡೀಲಿ ಅನ್ನೋ ಮೂಲಕ ಒಳೊಳಗೆ ಜೆಡಿಎಸ್ ಮುಗಿಸೋಕೆ ಸಂಚು ರೂಪಿಸುತ್ತಿದ್ದಾರೆ. ಪ್ರಜ್ವಲ್ ರೇವಣ್ಣನ ಪ್ರಕರಣ ಬೆಳಕಿಗೆ ಬಂದಾಗಲೂ ಬಿಜೆಪಿಗರು ಇದೇ ಸೋಗಲಾಡಿತನವನ್ನ ಅನುಸರಿಸಿದ್ರು. ಹಿಂದೆ ಗೌಡ್ರ ಕುಟುಂಬದ ಅವ್ಯವಹಾರಗಳನ್ನ ಒಂದೊಂದಾಗಿ ಜಗಜ್ಜಾಹೀರು ಮಾಡಿ ನೇರ ದಾಳಿ ನಡೆಸುತ್ತಿದ್ದಂತಹ ಬಿಜೆಪಿ ಈಗ ಜೊತೆಯಲ್ಲಿದ್ದುಕೊಂಡೆ ಗೌಡ್ರ ಕುಟುಂಬದ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಇಡೋಕೆ ಸರ್ವ ಪ್ರಯತ್ನಗಳನ್ನ ನಡೆಸ್ತಿದೆ. ಆದರೆ ಕುಮಾರಸ್ವಾಮಿಯವರು ಮಾತ್ರ ಗಾಳಿಯಲ್ಲಿ ಗುಂಡು ಹಾರಿಸೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ.